ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my new vlog. S ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನನಗಂತೂ ಸಿಕ್ಕಾಪಟ್ಟೆ ಜ್ವರ, ಶೀತ, ಕೆಮ್ಮು ಎಲ್ಲ ಆಗಿಬಿಟ್ಟೈತೆ. ಇವತ್ತು ಆ್ಯಕ್ಚುಲಿ ಬುಧವಾರ. ಸೊ ನಾಳೆ ಈ ಈ ವಿಡಿಯೋ ಮಾಡೋದಕ್ಕೆ ಏನಪ್ಪ ಕಾರಣ ಅಂತಂದರೆ, ನಾಳೆ ಗುರುವಾರ ದಿನ ಅಮ್ಮು ಬರ್ಡೇ ಇದೆ. ಸೊ ಇವತ್ತು ಪ್ರಿಪ್ರೇಷನ್ ಏನೇನೆಲ್ಲ ನಡೆಯುತ್ತೆ ಅಂತಂದೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನು ಬೆಳಗ್ಗೆ ಫುಲ್ ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಗಂಟ್ಲು ನೋವು, ಗಂಟ್ಲು ನೋವು ಶೀತ ಜಾಸ್ತಿ ಆಗಿಬಿಟ್ಟಿತ್ತು. ಹಾಯ್ ಓಕೆ, ಗಂಟ್ಲು ನೋವು ಶೀತ ಜಾಸ್ತಿಯಾಗಿ ಜ್ವರ ಎಲ್ಲ ಬಂದುಬಿಟ್ಟೈತೆ. ಈಗ ಈವನ್ ಮಯು ಬರ್ಡೇ ಅಥವಾ ಯಾರಾದರೂ ಬರ್ಡೇ ಇದ್ದಾಗೆ ನನಗೆ ಹುಷಾರಿರಲ್ಲ, ಇಲ್ಲಾಂದರೆ ಇವ್ರ ಪಪ್ಪನ ಬರ್ಡೇ ಇದ್ದಾಗೆ ಆ ಟೈಮಲ್ಲೂ ಹುಷಾರಿರಲ್ಲ. ಸೊ ಇದೇ ಥರನೇ ಜ್ವರ ಬರೋದು ಆ ಥರ ಆಗ್ತಿರುತ್ತೆ. ಸೊ ನಾನು ಎಣ್ಣೆ ತಲೆ ಸ್ನಾನ ಮಾಡಿ, ಅಂದರೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿಬಿಟ್ರೆ ನನಗೆ ಅದೇನೋ ಆಟೋಮೆಟಿಕ್ಕಾಗಿ ಶೀತ ಆಗಿಬಿಡುತ್ತೆ. ಸೊ ಅದೇ ಆಗೈತೆ ಈಗ. ಇವಾಗ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಪರವಾಗಿಲ್ಲ, ನೆನ್ನೆಗಿಂತ ಗಂಟ್ಲು ಸ್ವಲ್ಪ ಪರವಾಗಿಲ್ಲ. ಇಲ್ಲೆಲ್ಲ ಫುಲ್ಲು ನೋವು, ಈಗಲೂ ಮಾತಾಡೋಕ್ಕೆ ಗಂಟ್ಲೆಲ್ಲ ಹಿಡ್ಕೊಂಡಂಗೆ ಆಗಿಬಿಟ್ಟೈತೆ. ಸಾರಿ. ಸೊ ಇವತ್ತು ಬೆಳಗ್ಗೆ ನಾನು ಫ್ರೆಶ್ ಅಪ್ ಆಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತಿಂಡಿಗೆ ನಾನಿವತ್ತು, ಅಮ್ಮ ಒಂದು ನಿಮಿಷ ಮಾತಾಡಬೇಡ. ಸೊ ಬೆಳ ಇವತ್ತು ನಾಳೆ ನನ್ನ ಹಸ್ಬೆಂಡ್ ಆಫೀಸ್ಗೆ ಲೀವ್ ಹಾಕಿದ್ದಾರೆ. ನಾನೇ ಹೇಳಿ ಫೋರ್ಸ್ ಮಾಡಿ ಹಾಕ್ಸಿದ್ದೀನಿ, ನೀನು ಲೀವ್ ತಗೊಳ್ಳೇಬೇಕು, ರಜಾ ಹಾಕಲೇಬೇಕು, ಇಲ್ಲಾಂದರೆ ನಾನು ಕೇಳೋದಿಲ್ಲ ಅಂತ ಹೇಳಿ ಅಂದಿದ್ದೆ. ಸೊ ಒಂದು ವಾರಕ್ಕಿಂತ ಮುಂಚೆನೇ ಹೇಳಿದ್ದೆ ನಾನು. ಹಾಯ್. ಸೊ ಒಂದು ವಾರಕ್ಕಿಂತ ಮುಂಚೆನೇ ಹೇಳಿದ್ದೆ ನಾನು. ಸೊ ಅದಕ್ಕೆ ತೊಗೊಂಡಿದ್ದಾರೆ ಇವತ್ತು ಮತ್ತು ನಾಳೆ. ಇವತ್ತೆಲ್ಲ ಪ್ರಿಪ್ರೇಷನ್ ಮಾಡಿಕೊಳ್ಳೇಬೇಕು, ಇಲ್ಲ ಅಂದರೆ ನಾಳೆ ಏನು ತಲೆಯಲ್ಲಿ ಓಡೋದೇ ಇಲ್ಲ. ಸೊ ಅದಕ್ಕೆ ಇವತ್ತು ಬೆಳಗ್ಗೆಯಿಂದನೇ ಅವ್ರಿಗೆ ಇಷ್ಟ ಅಂತಂದೇಳಿ ಜವಳೆಕಾಯಿ ಪಲ್ಯ ಆ್ಯಂಡ್ ಚಪಾತಿನ ಮಾಡ್ತಾಯಿದ್ದೀನಿ. ಜವಳೆಕಾಯಿ ಪಲ್ಯ ಆಗಲೇ ಆಯಿತು. ಸೊ ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಆಗಿದೆ. ಇವಾಗ ಚಪಾತಿ ಮಾಡಿದರೆ ಪಪ್ಪು ಕೊಡ್ತಾಳಂತೆ. ಜವಳೆಕಾಯಿ ಪಲ್ಯ ಆಗಿದೆ, ಇವಾಗ ಚಪಾತಿ ಒಂದು ಮಾಡಬೇಕು. ಹ್ಞೂ, ಆನೆ ಎಲ್ಲ ಎಷ್ಟು ಮಾತಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ಇವಳು ಸಿಕ್ಕಾಪಟ್ಟೆ ಒಟ ಒಟ ರಾಣಿ ಅನ್ಬೇಕು. ನಾವು ಏನು ಮಾತಾಡ್ತೀವಿ ಎಲ್ಲನೂ ರಿಟರ್ನ್ ಮಾತಾಡ್ತಾಳೆ. ಆ ಏನು ಗಾಯ ಎಲ್ಲಾಗೈತೆ ನಿಂಗೆ? ಆಯಾ ಅಲ್ಲಾಗೈತಾ? ಅಲ್ಲಿ ತೋರಿಸು ಫ್ರೆಂಡ್ಸ್ಗೆ, ತೋರಿಸು ತೋರಿಸು. ಅಯ್ಯಯ್ಯ ಚಮೈಲ್ ರಾಣಿ ಚಮೈಲ್. ನಾಳೆ ನಿನ್ನ ಹ್ಯಾಪಿ ಬರ್ಡೇ ಟು ಯುನಾ? ಹ್ಯಾಪಿ ಬರ್ಡೇನಾ ನಿಂದು? ಓ ಗುಡ್ ಗರ್ಲ್ ಮಗಳೇ ನೀನು, ವೆರಿ ಗುಡ್ ಗರ್ಲ್ ನೀನು. ಹಾಂ ಪುಯ್ ಪುಯ್ ಬಾಯ್ ಬಾಯ್ ಮಾಡ್ತೀಯಾ? ಸರಿ ಆಯ್ತು, ಬಾಯ್ ಮಾಡೋಣ. ಫ್ರೆಂಡ್ಸ್, ಇವಾಗ ಚಪಾತಿ ಮಾಡಿ ಇವರಿಗೂ ಚಪಾತಿನ ತಿನ್ನಿಸ್ತೀನಿ ಇವತ್ತು. ಹಾಲು ಚಪಾತಿ ಪಲ್ಯ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾರೆ ಇಬ್ಬರು. ಎಷ್ಟು ಚಪಾತಿ ತಿಂತೀಯಾ ನೀನು? ಆ ಚಪಾತಿ ಎಷ್ಟು ತಿಂತೀರಾ? ಆ ಏನೋ ಒಂದು ಚಪಾತಿ ತಿಂತೀರಾ, ಟೂ ಚಪಾತಿ ತಿಂತೀರಾ? ಎಷ್ಟು ತಿಂತೀರಾ? ಒಂದು. ಓಕೆ, ಒಂದು ಚಪಾತಿ ಬೇಕಂತೆ ಅವಳಿಗೆ. ಮಯು ಕೂಡ ಒಂದೇ ಚಪಾತಿ ತಿನ್ನೋದು. ಸೊ ತುಪ್ಪ ಎಲ್ಲ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೂ ಸ್ವಲ್ಪ ಹೀಟ್ ಇರೋ ಪದಾರ್ಥ ಬೇಕು. ಸೊ ಅದಕ್ಕೆ ಬೆಳಗ್ಗೆನೇ ಚಪಾತಿ ಪಲ್ಯ. ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಚಪಾತಿ, ಚೌಳೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಈ ಥರ ಕಾ ಮತ್ತು ಕಾಳು ಪಲ್ಯ ಅವರಿಗೆಲ್ಲ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅವರು. ಅವ್ರು ಯಾವುದನ್ನು ಜರಿಯೋದಿಲ್ಲ ಬೇಸಿಕಲಿ. ಈ ಒಂದು ಐಟಮ್ಸ್ಗಳನ್ನೇ ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಅದರಲ್ಲೂ ನಾನು ಮಾಡಿದರೆ ತುಂಬಾ ಇಷ್ಟ ಅವರಿಗೆ. ಎಷ್ಟು ಸರಿ ಹೇಳ್ತೀಯಾ? ಇವಾಗ ಫಸ್ಟು ನಾನು ಟ್ಯಾಬ್ಲೆಟ್ ತೊಗೋಬೇಕು. ಕಣ್ಣೆಲ್ಲ ಸಿಕ್ಕಾಪಟ್ಟೆ ಉರಿತೈತೆ, ಜ್ವರ ಐತಲ್ಲ. ಪ್ಯಾರಾಸಿಟಮಲ್ ತೊಗೊಂಡಿದ್ದೀನಿ, ಆದರೆ ಯಾಕೋ ಕಡಿಮೆ ಆಗ್ತಾಯಿಲ್ಲ. ಮತ್ತೆ ಮಧ್ಯರಾತ್ರಿ ಒಂದು ಗಂಟೆಗೆ ಎದ್ದು ಸಿಟ್ರೇಜನ್ ಮತ್ತು ಸಿ ಪಿ ಎಮ್ ಟ್ಯಾಬ್ಲೆಟ್ಸ್ನ ತೊಗೊಂಡಿದ್ದೀನಿ. ಅಷ್ಟು ಗಂಟ್ಲು ಹಿಡ್ಕೊಂಡ್ಬಿಟ್ಟೈತೆ ರಾತ್ರಿ ಮಧ್ಯರಾತ್ರಿಲಿ. ಅಷ್ಟೊತ್ತಿಗೆ ಇವಳು ಕೂಡ ಎದ್ದಿದ್ದಾಳೆ. ನಂಗೆ ಆಗ್ತಿಲ್ಲ ರೀ, ಇವಳನ್ನ ಫಸ್ಟು ಕರ್ಕೊಂಡೋಗಿ ಜೋಲೆಯಲ್ಲಿ ಮನ್ಗ್ಸು ಅಂತಂದೇಳಿ ಕಳಿಸ್ಬಿಟ್ಟೆ ಇವಳನ್ನ. ಬಟ್ ನಾನು ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಂಡು ರೆಸ್ಟ್ ಮಾಡಿದೆ, ಕಡಿಮೆ ಆಗುತ್ತೆ ಅಂದ್ಕೊಂಡೆ. ಇನ್ನೂ ಯಾಕೋ ಕಡಿಮೆ ಆಗ್ತಾಯಿಲ್ಲ, ನೋಡಬೇಕು. ನಂದು ನಾನು ಟ್ಯಾಬ್ಲೆಟು ಕಾಲ್ಫಾಲ್ ತೊಗೊಂಡ್ರೆ ಸ್ವಲ್ಪ ಕ್ಯೂರ್ ಆಗ್ತೀನಿ. ಸೊ ಇವಾಗ ಅದನ್ನೇ ತರ್ಸ್ಕೊತೀನಿ, ಕಾಲ್ಫಾಲೇ ತರಿಸ್ಕೊತೀನಿ. ಬಟ್ ಎಸ್ ಫ್ರೆಂಡ್ಸ್, ಇವಾಗ ಚಪಾತಿನ ಮಾಡ್ತೀನಿ. ಆಲ್ರೆಡಿ ಟೈಮ್ ಆಗಿದೆ ಇವಳಿಗೆ. ಹೊಟ್ಟೆ ಹಶ್ವಾಗಿದ್ದಮ್ಮ, ಹೊಟ್ಟೆ ಹಶ್ವಾಗಿದ್ದನ್ನ ಮಮ್ಮಮ್ಮ ಬೇಕಂತೆ. ಸರಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ನಾನು one week sorry six days ಆಗಿದ್ಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು ಆ್ಯಂಡ್ ವಾಯ್ಸ್ ಓವರ್ನ ಕೊಡ್ತಾ ಇರೋದು, because full continuous ಆಗಿ ಫುಲ್ ಬ್ಯುಸಿ ರೂಟೀನ್ ಆಗಿಬಿಟ್ಟಿತ್ತು. ನೆಕ್ಸ್ಟು ಏನು ಬ್ಯಾಕ್ ಟು ಬ್ಯಾಕ್ ತುಂಬಾ ಬ್ಯುಸಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ನನಗೆ ವಿಡಿಯೋನ edit ಕೂಡ ಮಾಡೋಕ್ಕಾಗಿದ್ದಿಲ್ಲ.
I
So I am so so sorry.
I I I I I
Full birthday ವ್ಲಾಗ್ನು ಕೂಡ ನಾನು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಅದು ಕೂಡ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದು preparation, ಒಂದು ನಿಮಿಷ ಅಮ್ಮ,
I I
preparation ಕೂಡ ನಾನು ಹೇಗೆಲ್ಲ ಆಯಿತು ಹಿಂದಿನ ದಿನ ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸೋಣ ಅಂತಂದೇಳಿ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ.
I I I.
ಸೊ ತುಂಬಾ ಲೇಟ್ ಆಯಿತು ಅಂತ ಅಂದ್ಕೊತೀನಿ. ಸೊ ಸಾರಿ, ತುಂಬ ಜನ ವೇಟ್ ಮಾಡ್ತಿರ್ತೀರ ಅಂತ ನಂಗೆ ಗೊತ್ತು. It's okay. So sorry sorry sorry. Yes, ಈ ವಿಡಿಯೋ ಏನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾನು ಬರ್ಡೇ ವ್ಲಾಗ್ನ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಆ್ಯಂಡ್ ಇವತ್ತಿನ ದಿನ ನಾನು ಚಪಾತಿ ಪಲ್ಯ, ಚೌಳೆಕಾಯಿ ಪಲ್ಯನ ಮಾಡಿದ್ದೆ. ಅದರಲ್ಲೂ ಹುಷಾರಿಲ್ಲದೆ ಹುಷಾರಿಲ್ಲದೆ ಇದ್ರೂ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಮಾಡಲೇಬೇಕು ಅಂತಂದೇಳಿ ಬೆಳಗ್ಗೆ ಎಲ್ಲ ಮಾಡಿಕೊಂಡು ಆಗಿದ್ಮೇಲೆ ಮತ್ತೆ ಸ್ವಲ್ಪ ಫ್ರೀ ಆದೆ.
ಕಸೋಡಿಯಮ್ಮ.
ಹಾಗೆಯೇ ಅವತ್ತು ಸಂಜೆ ನಾವು ಪಾರ್ಟಿ ಹಾಲ್ನ ಬುಕ್ ಮಾಡಬೇಕಿತ್ತು. ಸೊ ಅದಕ್ಕೆ ಅದಕ್ಕಿಂತ ಮುಂಚೆ ನಾನು ಹಾಸ್ಪಿಟಲಿಗೆ ಹೋಗಿ ನಾನು ಫಸ್ಟು ಇಂಜೆಕ್ಷನ್ ಆದರೂ ಮಾಡಿಸ್ಕೊಳ್ಳೇಬೇಕು, ಆಗ್ತಾಯಿಲ್ಲ ಅಂತಂದೇಳಿ ನಾನು ಫಸ್ಟು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಿಟ್ರು ನನ್ನ husband. So
Friends, welcome back. ನಿನ್ನೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ because ನನಗೆ ಸಿಕ್ಕಾಪಟ್ಟೆ ಹುಷಾರಿದ್ದಿಲ್ಲ, ವೈರಲ್ ಫೀವರ್ ಆಗಿತ್ತು ಅಂತ ಹೇಳಿದ್ರು ಡಾಕ್ಟರು. ಸೊ ಹಾಸ್ಪಿಟಲಿಗೆ ತೋರಿಸ್ಕೊಂಡಿದ್ದಕ್ಕೆ ಹಾಯ್ ಹಾಸ್ಪಿಟಲಿಗೆ ತೋರಿಸ್ಕೊಂಡಿದ್ದಕ್ಕೆ ಫಸ್ಟ್ ನಾನು ಇದನ್ನು ನಮ್ಮ ಅಮ್ಮಗೆ ನೀವು ಫಸ್ಟು ಇವತ್ತು ವಿಶ್ ಮಾಡಿಬಿಡ್ಬೇಕು. And today is my princess birthday. Happy birthday, happy birthday. ಆ ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲದು ಕೊಟ್ಟು ಕಾಪಾಡಬೇಕು, ಓಕೆನಾ? ಆ ಮತ್ತೆ ನೀನು ದೊಡ್ಡೋಳಾದ್ಮೇಲೆ ಏನಾಗ್ತೀರಾ ಏನಾಗ್ತೀರಾ? ಚೆನ್ನಾಗಿ ಓದ್ಬೇಕು, ಓಕೆನಾ? ಹಾಂ, ಓಕೆನಾ? Mummy loves you more. Happy birthday ಮಗಳೇ, happy birthday, happy birthday, happy birthday, happy birthday. Thank you ಹೇಳು. ಒಂದು ವರ್ಷಕ್ಕೆಲ್ಲ ಮಾತಾಡ್ತಾಳಾಗಲೇ. ಹೋದ ವರ್ಷ ಇಷ್ಟೊತ್ತಿಗಾಗಲೇ ಇವಳು ಹುಟ್ಟಿದ್ಲು. ಆ್ಯಂಡ್ ಅದು ಒಂದು ಡೆಲಿವರಿ ಸ್ಟೋರಿನ ನಾನು ಶೇರ್ ಮಾಡಿದ್ದೀನಿ, ಹೆಂಗೆಲ್ಲ ಆಯಿತು ಅಂತಂದೇಳಿ. ಆ್ಯಂಡ್ ಓನಮ್ಮ, ಹಾಂ ಅದ ಎಷ್ಟು ನಿನ್ನೆ ನನಗೆ ಫುಲ್ಲು ಸಿಕ್ಕಾಪಟ್ಟೆ. ಅಮ್ಮು ಒಂದು ನಿಮಿಷ ಅಮ್ಮು, ವಿಡಿಯೋ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು ಕಂದ, ವಿಡಿಯೋ ಮಾಡುವಾಗ ಡಿಸ್ಟರ್ಬ್ ಮಾಡಬಾರ್ದು. ತಗೋ ಇಲ್ಲ ಆನೆ ತಗೋ, ಇಟ್ಕೊ.
ಅದೇ ನಿನ್ನೆ ಫುಲ್ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಆ್ಯಂಡ್ ಮಾತಾಡೋಕೆ ಕೂಡ ಆಗ್ತಿದ್ದಿಲ್ಲ, ಫುಲ್ ಗಂಟ್ಲೆಲ್ಲ ಹಿಡ್ಕೊಂಡ್ಬಿಟ್ಟಿತ್ತು. ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ, ಬಟ್ ಜ್ವರ ಏನಿಲ್ಲ. ಫಸ್ಟು ನಾವು ಡಾಕ್ಟರ್ ಹತ್ರ ಹೋಗಿಬಿಡೋಣ ಅಂತ ಹೇಳಿ ಡಾಕ್ಟರ್ ಹತ್ರ ಹೋದ್ವಿ. ಅವ್ರು ಹೇಳಿದರು ಇಲ್ಲ ತುಂಬ ಜ್ವರ ಇದೆ, ವೈರಲ್ ಫೀವರ್ ಇತ್ತು, ಸೊ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಮಾಡಿಬಿಡೋಣ ಅಂತ ಹೇಳಿದರು. ಸೊ ಅದಕ್ಕೆ ಓಕೆ ಅಂತ ಹೇಳಿ ಇಂಜೆಕ್ಷನ್ ಮಾಡಿಸ್ಕೊಂಡು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಅಲ್ಲಿಂದ ಮತ್ತೆ ಏನು ಪಾರ್ಟಿ ಹಾಲ್ನ ಬುಕ್ ಮಾಡಿಕೊಂಡು ಮತ್ತೆಲ್ಲಿ ಹೋದ್ವಿ, ಕೇಕ್ ಆರ್ಡರ್ ಕೊಟ್ಟು ಇವಳಿಗೆ ಸ್ವಲ್ಪ ಹೇರ್ ಬ್ಯಾಂಡ್ ಅದು ಇದು ತರಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಸ್ವಲ್ಪ ಶಾ ತರ್ಕ ಅಲ್ಲ ಸಾರಿ ರೇಷನ್ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಸೊ ಅದಕ್ಕೆ ನಿನ್ನೆ ಟ್ಯಾಬ್ಲೆಟ್ ತೊಗೊಂಡವರೆಗೂ ನನಗೆ ಇನ್ನೂ ಹುಷಾರೇ ಆಗಿದ್ದಿಲ್ಲ. ಸೊ ಅದಕ್ಕೆ ನಾಳೆ ಕಂಟಿನ್ಯೂ ಮಾಡೋಣ ಆರಾಮಿದ್ರೆ ಅಂತಂದೇಳಿ ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಬೆಟರ್ ಅಂತಲೇ ಹೇಳ್ಬೋದು. ನೈಟ್ ಸು ಸಿಕ್ಕಾಪಟ್ಟೆ ಕೋಲ್ಡ್ ಕೋಲ್ಡು ಜ್ವರ ತುಂಬಾ ಆಗಿತ್ತು ಫ್ರೆಂಡ್ಸ್. ಇದೇ ಯಾವಾಗ ಫ್ರೆಂಡ್ಸ್ ಸಾರಿ ಕಾಲ್ ಬಂದಿತ್ತು. ಸೊ ಇಷ್ಟೆಲ್ಲ ನಿನ್ನೆ ಮುಗಿಸ್ಕೊಂಡು ನನಗೆ ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆ ಎಲ್ಲ ಬೇಸಿಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಎಲ್ಲ ಒಂದು ಸ್ವಲ್ಪ ಹಂಗೆ ಒರೆಸ್ಕೊಂಡು ಇದ್ದೀನಿ, ಯಾಕಂದರೆ ಪೂಜೆ ಮಾಡಬೇಕಲ್ಲ. ಸೊ ಅದಕ್ಕೆ ಇವಾಗ ಅಮ್ముಗೆ ನೀರಿಟ್ಟಿದ್ದೀನಿ, ಸ್ನಾನ ಮಾಡಿಸ್ಬೇಕು. ಆ್ಯಂಡ್ ಇವಳಿಗೆ ಡ್ರೆಸ್ನ ತೆಗ್ದಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಈ ಒಂದು ಡ್ರೆಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ಲ್ಯಾಕ್ ಕಲರು, ನನಗೆ ತುಂಬ ಇಷ್ಟ ಇದೆ, ಕ್ಯೂಟ್ ಆಗಿದೆ. ಅವ್ರ ಪಪ್ಪ ಕೊಡಿಸಿದಲ್ಲ, ಸೊ ಅದಕ್ಕೆ ಫಸ್ಟ್ ಟೈಮ್ ಹಾಕೋಣ. ಆಮೇಲೆ ಇನ್ನೂ ನಾಲ್ಕು ಜೊತೆ ಡ್ರೆಸ್ ಇದೆ, ಅದನ್ನ ಯಾವಾಗ ಯಾವಾಗ ಹಾಕ್ತೀನಿ ಗೊತ್ತಿಲ್ಲ. ಬಟ್ ನೈಟ್ ಮಾತ್ರ ಎರಡು ಗ್ರ್ಯಾಂಡ್ ಇದೆ, ಎರಡು ಮಾಡ್ರನ್ ಥರ ಇದೆ. ಸೊ ನೋಡೋಣ ಯಾವ್ದು ಹಾಕ್ತೀನಿ ಏನು ಎತ್ತ ಅಂತ ಗೊತ್ತಾಗುತ್ತೆ ಸಂಜೆ. ಆ್ಯಂಡ್ ಈ ವ್ಲಾಗ್ ಮಧ್ಯಾಹ್ನವರೆಗೂ ನಾನು ಏನೇನೆಲ್ಲ ಮಾಡ್ತೀನಿ ಆ್ಯಂಡ್ ಪ್ರಿಪ್ರೇಷನ್ ಹೇಗಿರುತ್ತೆ ಅಂತಂದೇಳಿ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಪಾರ್ಟಿ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಅದನ್ನು ಹೇಳಬೇಕು ಅಂತಲೇ ಈ ವಿಡಿಯೋನ ಮಾಡಿದ್ದು. ಎಸ್, ಬರ್ಡೇಗಳು ರೆಡಿ ಆಗಿದ್ದಾಳೆ ನೋಡಿ ಫ್ರೆಂಡ್ಸ್. ಅರ್ಚನೆ ಬಿಟ್ಟು.
ಹಾಯ್ ಮಾ, ಹಾಯ್. ಏ ಹಿಡ್ಕೊಂತರ್ತಾಳ. ಓ ಹಿಡ್ಕೊಂಡೋಗ್ರಿ, ಹಿಡ್ಕೊಂಡೋಗ್ರಿ, ಹಿಡ್ಕೊಂಡೋಗ್ರಿ ಇವಳನ್ನ, ಹಿಡ್ಕೊಂಡೋಗ್ರಿ ಇವಳನ್ನ, ಹಿಡ್ಕೊಂಡು ಹೋಗ್ತಾರೆ ನಿಂಗೀಗ.
ಸಾಕು.
ಹೌದಾ?
ಹ್ಮ್ ಅಲ್ಲಿ ಈಗನೇ ಗಾಡ ಇಟ್ಬಿಟ್ಟು ಅಲ್ಲೇ ದೊಡ್ಡ ದೊಡ್ಡ ಪಾತ್ರೆ ಅಲ್ಲ, ನಿಧಾನ ಬೇಗ ಕೆಲಸ ಮಾಡಕತ್ತಾರ.
ಅಯ್ಯಪ್ಪ, ನಮ್ಮ ಹತ್ರ ಬರ್ಬಾರ್ದು.
ಹ್ಮ್. ನಾನೇ ಇಟ್ಟು ನೋಡೋ ಸ್ಟ್ಯಾಂಡ್ ಮೇಲೆ ಎಡಗಡೆಗೆ.
ಅಕ್ಕ ಆತು.
ಅಲ್ಲೇ ಮೇ.
ಅಕ್ಕ ಆತು.
ಏನಾತು?
ವಿಡಿಯೋ.
ವಿಡಿಯೋ ಮಾಡಿ ಎಲ್ಲಿ?
ಆ ಚೀಲ ತಗೊಂಡ ಆ ಚೀಲ ಇದ್ದ ಬೇಡ ಇಡು. ಆ ಚೀಲ ತಕೊಂಡ್ಬಿಡು, ಅದು ಹೆಂಗೋ ವೇಸ್ಟ್ ಹಾಕ್ಬೇಕಲ್ಲ, ಅಲ್ಲಿ ವೇಸ್ಟ್ ಭಾಳ ಐತು ಚೀಲ ತಕೊಂಡ.
ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಓನಮ್ಮ ಓನಮ್ಮ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಕಮಿಂಗ್ ವ್ಲಾಗ್ಸಲ್ಲಿ ಇನ್ನೂ ಚೆನ್ನಾಗಿರುವಂಥ ಕಂಟೆಂಟ್ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Yes, hope for good. Okay, thank you for watching. Love you all.